ಜಗಳೂರು ಪಟ್ಟಣದ ಅಶ್ವಥ್ ಬಡಾವಣೆಯ ಪಂಪ್ ಹೌಸ್ ಆವರಣದಲ್ಲಿ ಕೇಂದ್ರ ಪುರಸ್ಕೃತ ಅಮೃತ್ ಟೂ ಪಾಯಿಂಟ್ ಓ ಯೋಜನೆ ಅಡಿಯಲ್ಲಿ ಹದಿನಾರು ಪಾಯಿಂಟ್ ಐವತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದ ಸುಧಾರಿತ ನೀರು ಸರಬರಾಜು ಕಾಮಗಾರಿಗೆ ಸಂಸದೆ ಡಾಕ್ಟರ್ prabhamallikarjun ಹಾಗೂ ಶಾಸಕ ಬಿ ದೇವೇಂದ್ರಪ್ಪ ಭೂಮಿ ಪೂಜೆ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಸಂಸದೆ doctor prabha Mallikarjun, Amrut two point O ಯೋಜನೆ ಒಂದು ಲಕ್ಷಕ್ಕಿಂತ ಕಡಿಮೆ ಜನಸಂಖ್ಯೆ ಇರುವಂತಹ ಸ್ಥಳೀಯ ಸಂಸ್ಥೆಗಳಿಗೆ ಅನ್ವಯವಾಗುತ್ತದೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಶೇಕಡ ಐವತ್ತರ ಅನುಪಾತದಲ್ಲಿ ಅನುದಾನ ಬಿಡುಗಡೆ ಮಾಡಲಿದ್ದು, ಪಟ್ಟಣಕ್ಕೆ ಸಮರ್ಪಕವಾಗಿ ನೀರು ಸರಬರಾಜು ಮಾಡಲಾಗುತ್ತದೆ ಎಂದರು. ಶಾಸಕ ಬಿ ದೇವೇಂದ್ರಪ್ಪ ಮಾತನಾಡಿ, ಗುತ್ತಿಗೆದಾರರು ಕಾಮಗಾರಿ ಮುಗಿದ ತಕ್ಷಣ ಸುಮ್ಮನಾಗಬಾರದು, ಅದರ ನಿರ್ವಹಣೆ ಮಾಡಬೇಕೆಂದು ಎಚ್ಚರಿಕೆ ನೀಡಿದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್, ಕೆಪಿಸಿಸಿ ಎಸ್ಟಿ ವಿಭಾಗದ ಮಾಜಿ ಅಧ್ಯಕ್ಷ ಕೆಪಿ ಪಾಲಯ್ಯ, ಕೆಪಿಸಿಸಿ ಎಸ್ಟಿ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಡಿ ಕೀರ್ತಿಕುಮಾರ್, ಬ್ಲಾಕ್ congress ಅಧ್ಯಕ್ಷ ಶಂಶೀರ್ ಅಹಮದ್ ಸೇರಿದಂತೆ ಮತ್ತಿತರರಿದ್ದರು.
ಇಲ್ಲಿ ಏನ್ ಬರುತ್ತೆ? ಟ್ಯಾಂಕ್ ಬರುತ್ತೆ.
ಟ್ಯಾಂಕ್
ಓವರ್ ಹೆಡ್
ಇದೆ ಅಲ್ರ, ಸಬ್ಮರ್ಜ್ ಆದಂಗಿದೆ.
ಮೊದಲು ಮೊದಲು ಇದೆ ಇದೆ ಮೇಡಮ್. ಹೌದು.
ಇದು ಜಿ ಎಲ್ ಎಸ್ ಆರ್ ಅಂತ
ಈಗ ಏನಂತೀರ?
ಓವರ್ ಹೆಡ್ ಟ್ಯಾಂಕ್ ಬರುತ್ತೆ, ground level reservoir.
G L S R, ground level service reservoir, over
That is overhead tanks.
ಇದು ಐವತ್ತಡಿ ಹೈಟ್ ಬರುತ್ತೆ ನಾವು.
Depends on the gravity flow
yes ma'am.
ಅಂದರೆ ಎಲ್ಲ ಕಡೆ ಪ್ರೆಷರ್ ಜಾಸ್ತಿ ಬರಬೇಕಂತ ಈಗ ಗೈಡ್ಲೈನ್ಸ್ ಚೇಂಜ್ ಮಾಡಿರೋದು.
ಬರ್ಲಿಕ್ಕೆ ನೀವು ಅಷ್ಟು ಇನ್ಕ್ರೀಸ್ ಮಾಡ್ತೀರ. ಎರಡು ಟ್ಯಾಂಕ್ ಅಲ್ರ?
ಎರಡು ಟ್ಯಾಂಕ್ ಇಲ್ಲೊಂದಿದೆ ಮೇಡಮ್, ಅಶ್ವಿನಿ ಲೇಔಟ್ ಹತ್ರ ಒಂದಿದೆ.
Two and half lakh litres,
ಅದು ಟೂ ಅಂಡ್ ಹಾಫ್ ಲೀಟರ್, ಇದು ten lac.
ten lakh ರ
ನಮ್ಮ ಜಗಳೂರು ಜಿಲ್ಲೆ ಮೊದಲೇ ಬರ್ತಿದ್ದು ಇದೊಂದು ಎರಡು ಎರಡು ಹೈಟ್.
ಒಂದೇ ರ.
ಐವತ್ತೇಳು ಸಾವಿರ ಜನಸಂಖ್ಯೆಗೆ ಈಗ ಸ್ಕೀಮ್ ನೆಕ್ಸ್ಟ್ ತರ್ಟಿ ಇಯರ್ಸ್.
ಎಷ್ಟು ನಲ್ಲಿ ಕನೆಕ್ಷನ್ಸ್ ಕೊಡ್ತಾ ಇದ್ದೀರಾ?
ಎರಡು ಹದಿನಾರು ಸಾವಿರದ ನಾನ್ನೂರ ತೊಂಬತ್ತು ಈಗ ನಾ ಯಾರು
Sixteen ninety one year plus four year maintenance.
ಹೌದು, maintenance ಹಾಂ
So it's including everything, the project cost what you getting.
ಯಾರು ಡಿಪಾರ್ಟ್ಮೆಂಟ್ನವ್ರು ಯಾರಿದ್ರಿ
ಒಳ್ಳೆ
ಸರ್ ನಾವೇ sir, A double sir sir.
ನೋಡಿ, ಏನು ಮಾಡ್ತೀರಿ ಗೊತ್ತಿಲ್ಲ, ಕೇಳಿ ಕೇಳಿ ಹೇಳ್ತೀನಿ. ಈಗ ಬಂದ್ಬಿಡ್ತಾರೆ ಕಾಂಟ್ರಾಕ್ಟ್ಸು, ಭಾಳ ಆ ರೀತಿಯಾಗಿರ್ತಕ್ಕಂಥ ಗೊಂದಲಗಳು ಇಲ್ಲಿದ್ದಾವೆ.
Yes sir. Sir
ನಾವು ಉತ್ತರ ಕೊಡೋಕ್ಕಾಗ್ತಿಲ್ಲ ಜನಕ್ಕೆ.
ಆಯ್ತು.
ಯಾರೋ ಬಂದ್ಬಿಡ್ತಾರೆ ಒಬ್ರು ಕಾಂಟ್ರಾಕ್ಟ್ರು, ಕೆಲಸ ಮಾಡ್ತಾರೆ, ನಾ ಶಾಸ್ತ್ರಕ್ಕೆ ಸರಿಯಾಗಿ ಉದ್ಘಾಟನೆ ಮಾಡಿಬಿಟ್ಟು ಹೊರಟು ಹೋಗ್ಬಿಡ್ತಾರೆ. ನಾವು ಯಾರಿಗೆ ಕೇಳಬೇಕು? ನೀವು ಹೇಳಿದ್ರೆ ಅವ್ನು ಎಲ್ಲೆಲ್ಲಿ ಸಿಗೋದಿಲ್ಲ ಅವನು, ಅಲ್ವೇನ್ರಿ? ಸಮಸ್ಯೆ ಐತಿಲ್ಲ. ಎಷ್ಟು ಎಕ್ಸಾಂಪಲ್ ಕೊಡ್ಬೇಕು ನಾನೀಗ? ಹಾಗಾಗಿ ಅದಾಗಬಾರ್ದ್ರಿ.
ಇಲ್ಲ ಸರ್, ಆಯಿತು ಸರ್, ಆಯ್ತು.
ಮೇಡಮ್ ಅವ್ರು ಹೇಳಿದ ರೀತಿಯಲ್ಲಿ ಒನ್ ಇಯರ್ನಲ್ಲಿ ನೀವು ಬೇಗ ಕೆಲಸ ಮುಗಿಸಿ ನಾಲ್ಕು ವರ್ಷ
ಮೇಂಟೆನೆನ್ಸ್
ಮೇಂಟೆನೆನ್ಸ್
ಮೇಂಟೆನೆನ್ಸ್ ಮಾಡಿ ನೀವು ಕೊಡುವಂಥ ಕೆಲಸ ನೀವು ಬಿಲ್ ಇಟ್ಕೊಂಡು ಇಟ್ಕೊಂಡೇ ಮಾಡ್ಕೋಬೇಕು.
ಆಯ್ತು.
ನಾಳೆ ನಮ್ಮ ಕೈಗೆ ಸಿಗಲ್ಲ, ಅವ್ರ ಕೈಗೆ ಸಿಗಲ್ಲ.
ಇಲ್ಲ ಸರ್, ಈಗ ಫಾರ್ಟಿ ಪರ್ಸೆಂಟ್ ಬಿಲ್ಲಲ್ಲಿ ಹೋಲ್ಡ್ ಆಗಿರುತ್ತೆ ಸರ್.
ಹಾಂ ನೋಡಿ, ಅದನ್ನು ಮಾಡಿ. ಅದನ್ನು ಹಿಂದೆ ಆಗಿರೋ ಮರುಕಳಿಸ್ಬಾರ್ದು.
ಆಯ್ತು
ಇದು ನಮ್ಮ ಹಾಂ ಸ್ಟ್ರಿಕ್ಟಾಗಿ ನಿಮ್ಗೆ ಹೇಳಂತ ಒಂದು
ಇಲ್ಲ ಸರ್, ಇಲ್ಲ ಮಾಡ್ತೀವಿ ಸರ್. ಆಮೇಲೆ ಇಬ್ಬರು ಇಂಜಿನಿಯರು ಇಲ್ಲೇ ಇರ್ತಾರೆ ಸರ್, ಈ ಟೌನಲ್ಲೇ ಆಲ್ಟಿಂಗ್ ಇರ್ತಾರೆ, ಸೂಪರ್ವಿಷನ್ ಆಗಿ ವರ್ಕ್.
ಕೆಲಸ ಆಗೋವರೆಗೆ ನೀವು ಮೂವರು ಇರ್ತೀರಿ, ಐದು ಜನ ಇರ್ತೀರಿ, ಅದೆಲ್ಲ ಒಪ್ಕೊಳ್ತೀವಿ.
ಹೌದು ಸರ್.
ಆಮೇಲೆ ನಾಲ್ಕು ವರ್ಷ ಮೇಂಟೆನೆನ್ಸ್, ಅದನ್ನು ನಮಗಿರೋಂಥದ್ದು ಮೇಯ್ನು. ಮರೆ ಯಾರೋ ಬಂದುಬಿಟ್ರು, ಶುದ್ಧ ನೀರಿನ ಘಟಕ ಮಾಡಿದರು, ಯಾರ್ಯಾರು ಕೇಳೋರಿಲ್ಲರಮ್ಮ.
ಹೌದು.
ಹಿಂದೆ ನಮ್ಮ ಅವಧಿಯಲ್ಲಿ ಅದು ಈಗ ಯಾರಿಗೆ ಕೇಳಿದ್ರೆ ಅದು ಉತ್ತರ ಇಲ್ಲ. ಪಾಪ ಇಂಜಿನಿಯರ್ಗಳಾದ್ರೆ ಏನು ಮಾಡ್ತಾರೆ, ಟ್ರಾನ್ಸ್ಫರ್ ಆಗಿ ಬಂದಿರ್ತೀರಿ. ಯಾರೇ ಇರಲಿ ಯಾರೇ ಬಿಡಿ, ಡಿಪಾರ್ಟ್ಮೆಂಟ್ ಶಾಶ್ವತ, ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ.
ಆಯ್ತು.